ಅಲ್ಲ, ಅದು ಹೇಳ್ತಿರೋದು ಬಿಜೆಪಿಯವರಿಗೆ ಮೊದಲು ಕೇಳಿ, ಎಸ್‌ಐಟಿನ ಯಾಕೆ welcome ಮಾಡಿದ್ರು ಅವರು? What is the reason they welcome SIT? ಯಾವುದೇ ಒಬ್ಬ ಮನುಷ್ಯ ರಾತ್ರೋರಾತ್ರಿ ಬಂದು ಈ ರೀತಿ ನಾನು ವಿಟ್ನೆಸ್ ಮಾಡಿದೆ ಅಂತ ಹೇಳಿದ ತಕ್ಷಣ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೋರ್ಟ್ನ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಕೋರ್ಟ್ ಆದೇಶ ಮಾಡ್ತು. ಸನ್ಮಾನ್ಯ ಮುಖ್ಯಮಂತ್ರಿಯವರು ಕೋರ್ಟ್ ಆದೇಶ ನಂತರ ನಾವು ಎಸ್‌ಐಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಎಸ್‌ಐಟಿ ಕಾನ್ಸ್ಟಿಟ್ಯೂಟ್ ಮಾಡಿದಾಗ ಇವರೇ ಭಾಳ ದೊಡ್ಡದಾಗಿ ನಾವು welcome ಮಾಡ್ತೀವಿ ಅಂತ ಹೇಳಿದ್ರು. ಎಸ್‌ಐಟಿ ಪ್ರಾರಂಭ ಆದಮೇಲೆ ಇವಾಗ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಯಿತು. ಯಾವಾಗ ಡೆಡ್ ಬಾಡೀಸ್ಗಳು ಸಿಗಲಿಲ್ಲ, ಅದಕ್ಕೆ ರಾಜಕೀಯ ಒಂದು ಲಾಭ ಪಡೀಲಿಕ್ಕೆ ಟ್ರೈ ಮಾಡ್ತಾರೆ. ನಾವು ಈ ಮಾಡಿರೋದ್ರಿಂದ, ಈ ಎಸ್‌ಐಟಿ ಮಾಡೋದ್ರಿಂದ ಧರ್ಮಸ್ಥಳದ ಮೇಲೆ ಏನು ಅನುಮಾನ ಇತ್ತು, ಸನ್ಮಾನ್ಯ ಮುಖ್ಯಮಂತ್ರಿಯವರು, ಇವತ್ತು ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರು, ಏನೋ ಒಂದು ಕಳಂಕ ಇತ್ತು ಧರ್ಮಸ್ಥಳದ ಬಗ್ಗೆ ಯಾರು ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು, ಈ ಎಸ್‌ಐಟಿ ಮೂಲಕ ಇಡೀ ಕರ್ನಾಟಕ ರಾಜ್ಯಕ್ಕೆ ಬೆಳಕನ್ನು ಚೆಲ್ಲಗಾಯಿತು. ಸೊ ಏನು ಕಳಂಕ ಹಾಕ್ಸ್ಲಿಕ್ಕೆ ಯಾರು ಪ್ರಯತ್ನ ಮಾಡಿದ್ರು, ಇವತ್ತು ಈ ಒಂದು ಎಸ್‌ಐಟಿ ಕಾನ್ಸ್ಟಿಟ್ಯೂಟ್ ಆದ ನಂತರ ಇಡೀ ಕರ್ನಾಟಕ ಜನಕ್ಕೆ ಅನುಕೂಲ ಆಗಂಥದ್ದು ಕೆಲಸನೇ ಆಗಿದೆ. ಅದು ಸುಮ್ಮನೆ ಅದಕ್ಕೆ ರಾಜಕೀಯವಾಗಿ ಅವರು ಹೋಗಿ ಮನೆ ಮನೆಗೆ ಹೋಗಿ ಕೇಳ್ತಕ್ಕಂಥ ಏನು ಉದ್ದೇಶ ಏನಿದೆ? ಅಲ್ಲ, ಎರೇ ಇವ್ರಿಗೆ ಮತ್ತೆ ಅವಾಗ ಯಾಕೆ ಮೊದಲು ಹೇಳ್ಬೇಕಲ್ಲ, ಅವಾಗ ಎಸ್‌ಐಟಿ ಕಾನ್ಸ್ಟಿಟ್ಯೂಟ್ ಆಗಿ ಹೇಳ್ಬೇಕಾಗಿತ್ತಲ್ಲ ವಿದೇಶಿ ಫಂಡಿಂಗ್ ಇದೆ ಅಂತೇಳಿ. ಅವಾಗ ಯಾಕೆ ಹೇಳಿಲ್ಲ ಅಂತವರು? Why did not that speak at that time? ಈಗ ಅದೇ ಕೇಳ್ತೀವಲ್ಲ, ಇವ್ರು ಅಗ್ಲಾಗ್ಲೇ ಈ ರೀತಿ ಹೇಳ್ತಾ ಇದಾರಲ್ಲ. ಮೊನ್ನೆ ತಾನೇ ನಮ್ಮ ಪ್ರಧಾನಮಂತ್ರಿಯವರು ಪಾರ್ಲಿಮೆಂಟ್ನ ಉದ್ಘಾಟನೆ ಮಾಡಿದ್ರು, ಮತ್ತೆ ದ್ರೌಪದಿ ಮುರ್ಮುನ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಅವರು? ಇದನ್ನ ಯಾರು ಕೇಳೋದು ಬೇಡ ಬಿಜೆಪಿಯವರಿಗೆ, ಕೇಳಿ ಮೊದಲು ಅದನ್ನು. ಉದ್ಘಾಟನೆ ಆದಂಥ ಏನು ಪಾರ್ಲಿಮೆಂಟ್ನಲ್ಲಿ ದ್ರೌಪದಿ ಮುರ್ಮು ನೀವು ಯಾಕೆ ಡ್ರಾಪ್ ಮಾಡಿದ್ರಿ, ಏನು ರೀಸನ್ ಏನು? ಇಂಥ ಪ್ರಶ್ನೆಗಳು ಅವ್ರನ್ನ ಕೂಡ ಕೇಳಿ ಸ್ವಲ್ಪ, ಅವ್ರಿಗೆ ಕೂಡ ಅವಾಗ ಉತ್ತರ ಕೊಡಲಿ ಅವರು. ನೀವು ಕೇಳ್ಬೇಕು ಅದನ್ನು. ಅವ್ರು ವಿಧವೆ ಅಂತ ಡ್ರಾಪ್ ಮಾಡಿದಾರಾ, ಏನು ಆಯಮ್ಮ ಎಷ್ಟೇ ಅಂತ ಡ್ರಾಪ್ ಮಾಡಿದಾರೆ, ಏನು ರೀಸನ್ ಏನು? Why did it not take her, what the reason? ಹಂಗೆ ಮೇಲ್ನೋಟಕ್ಕಂತ ಹಂಗೆ ಕಾಣ್ತದೆ. ನಾನು prima facie that is only, ಯಾಕಂದ್ರೆ ಅವ್ರ ಐಡಿಯಾಲಜಿನ ಅದಿರೋದು, ಬಿಜೆಪಿ ಐಡಿಯಾಲಜಿ ಇರ್ತಕ್ಕಂಥದ್ದೇ ಹೆಣ್ಮಕ್ಳನ್ನ ಗೌರವ ಅಲ್ಲ, ಅವ್ರು ಯಾರು ಹೆಣ್ಮಕ್ಳನ್ನ ಗೌರವಿಸಲ್ಲ. ಯಾಕಂದ್ರೆ ಇದೇ ಮೇಲ್ ಕಾಣ್ತದೆ. ಅಂದರೆ ನೀವು ಪ್ರೆಸಿಡೆಂಟ್ನ ಬಿಟ್ಟು ಮಾಡ್ಬಿಡ್ಬೋದು ಇಂಥ ಕಾರ್ಯಕ್ರಮ. ಪ್ರೋಟೋಕಾಲ್ ಒಂದು ಪಾರ್ಲಿಮೆಂಟ್ ಓಪನ್ ಆಗ್ಬೇಕಂದ್ರೆ ಡೆಲ್ಲಿನಲ್ಲಿ ಏನಿರ್ತದೆ? What is the protocol? ಯಾರೆಲ್ಲ ಒಬ್ಬರೇ ಪ್ರಧಾನಮಂತ್ರಿ ಅವರು ಒಂದು 20 ಸ್ವಾಮೀಜಿಗಳು ಹೋಗ್ಬಿಟ್ರೆ ಅದೇ ಪ್ರೋಟೋಕಾಲ್ ಅದು? ಕೇಳಿ ಅವ್ರಿಗೆ, ದಯಮಾಡಿ ಕೇಳಿ.